ಇವತ್ತಿನ ದಿವಸ ಒಂದಿಷ್ಟು ಜನ ಇಲ್ಲಿ ಆಗಮಿಸಿದಾರು. ತಮ್ಮಲ್ಲೇ ನಾ ಮತ್ತೊಮ್ಮೆ ಮುಗದೊಮ್ಮೆ ಮನವಿ ಮಾಡಿಕೊತನು. ಎಲ್ಲ ಪತ್ರಕರ್ತರು ಇವತ್ತಿನ ದಿವಸ ಎಲ್ಲರಿಗೂ ಅಂತೇಳಿ ನಾನು ಹೇಳಕ್ ಹೋಗಂಗಿಲ್ಲ. ಒಂದಿಷ್ಟು ಪತ್ರಕರ್ತರು ಯಾವ ರೀತಿ ಅದಾರಪ್ಪ ಅಂತಂದ್ರ, ಜನಪ್ರತಿನಿಧಿಗಳ ಏನ್ ಗುದ್ಲಿ ಪೂಜೆ ಇರ್ತೈತಿ, ಗುದ್ಲಿ ಪೂಜೆಗೆ ಮಾತ್ರ ಸೀಮಿತ ಅದಾರ ಒಂದಿಷ್ಟು ಪತ್ರಕರ್ತರು. ಆಮೇಲೆ ಒಂದಿಷ್ಟು ಚಾನೆಲ್ದವರು. ಅದ ಜನಪ್ರತಿನಿಧಿಗಳು ಸಾಕಷ್ಟು ಭ್ರಷ್ಟಾಚಾರ ಮಾಡತ್ತಾರು. ಆ ಭ್ರಷ್ಟಾಚಾರದಿಂದ ನಮ್ಮ ಮಕ್ಕಳು, ನಮ್ಮ ಅಣ್ತಂಬರು ಶಿಕ್ಷಣ ವಂಚಿತರಾಗಿ ಬೀದಿ ಪಾಲಾಗತ್ತಾರ. ಅದನ್ನ ಯಾವುದೇ ನ್ಯೂಸ್ ಚಾನೆಲ್ದವರು, ಪತ್ರಿಕಾ ರಂಗದವರು ತೋರ್ಸಂಗಿಲ್ಲ. ಯಾಕೆ ತೋರ್ಸಂಗಿಲ್ಲ ಅಂತಂದ್ರ, ಇವ್ರಿಗೆ ಬರಬೇಕಾದಂತ ಕಮಾಯನ್ನ ಆ ಜನಪ್ರತಿನಿಧಿಗಳು ಒಗ್ಯಾತಾರೋ ಒಂದಿಷ್ಟು. ಎಲ್ಲಾರು ಅಂತ ಹೇಳಕ್ ಹೋಗಂಗಿಲ್ಲ ನಾ, ದಯವಿಟ್ಟು ಕ್ಷಮಿಸ್ರಿ. 99 ಪತ್ರಕರ್ತರು ಎಲ್ಲಾರು ಚಾನೆಲ್ದವರು. ಆದ್ರಿಂದ ನಮ್ಮ ಕಿತ್ತೂರವರ ಈ ಕಿತ್ತೂರು ನ್ಯೂಸು ಈ ತರ ಪಟ್ಟಿಗೆ ಸೇರಿಸೋದು ಬೇಡ್ರಿ. ದಯವಿಟ್ಟು ಜನಪ್ರತಿನಿಧಿಗಳ ಒಂದು ಗುದ್ಲಿ ಪೂಜೆಗೋ ಅಥವಾ ಯಾವುದೋ ಒಂದು ಸೆಲೆಬ್ರಿಟಿಯ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ತಾವು ಸೀಮಿತ ಆಗದೆ, ಎಲ್ಲಿ ಮಕ್ಕಳು ಶಿಕ್ಷಣ ವಂಚಿತರಾಗತ್ತಾರೋ, ಎಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಯಾವ ಅಧಿಕಾರಿ ಯಾವ ಯೋಜನೆದೊಳಗ ಎಷ್ಟು ಲೂಟಿ ಮಾಡತಾನು, ನಮ್ಮ ಸಮಾಜದಿಂದ ಹೋಗುವಂತ ತೆರಿಗೆ ಹಣ ಯಾವ ಅಧಿಕಾರಿ ಅಥವಾ ಯಾವ ಜನಪ್ರತಿನಿಧಿ ಎಷ್ಟು ಕೊಳ್ಳೆ ಹೊಡೆದ ತಮ್ಮ ಮನೆಗೆ ಸೇರಿಸ್ಕೋತಾನು, ನಮ್ಮ ಸಮಾಜಕ್ಕೆ ಇದರಿಂದ ಎಷ್ಟು ತೊಂದರೆ ಐತಿ, ಯಾಕೆ ನಮ್ಮ ದೇಶ ಹಿಂದುಳಿಯತ್ತಿ, ಯಾಕೆ ನಮ್ಮ ರಾಜ್ಯ ಹಿಂದುಳಿಯತ್ತಿ, ಯಾಕೆ ನಮ್ಮ ತಾಲೂಕು ಹಿಂದುಳಿದೈತಿ ಅಥವಾ ಯಾಕೆ ನಮ್ಮ ಗ್ರಾಮ ಹಿಂದುಳಿದೈತಿ ಅನ್ನೋದು ಬಹಳ ಮಹತ್ವದ ವಿಷಯ. ಇದನ್ನ ಬಿತ್ತರಿಸಬೇಕಾದಂತ ಒಂದಿಷ್ಟು, ಆ ಪದಾನ ಬಳಸಬಾರ್ದು ನಾನು, ಅವರ ಬಿತ್ತರ್ಸಾಕ್ ತಯಾರಿಲ್ಲ. ಎಲ್ಲೋ ಒಬ್ರಿಬ್ರು ನಮ್ಮ ಶಿವ ಜೋಳದವ್ರು ಇರ್ಬೋದು, ಕಿತ್ತೂರವರು, ಇಲ್ಲೇ ಗೌಡ್ರು ಕುಂತಾರೋ, ಯಾವುದೂ ಮುಲಾಜಿಲ್ಲದ ಇವತ್ತಿನ ದಿವಸ ಶಾಸಕರು ಇರ್ಬೋದು, ಯಾವುದೇ ಜನಪ್ರತಿನಿಧಿ ಇರಲಿ, ಬಿತ್ತರ್ಸವ್ರು ಅಂತಂದ್ರ ವಿಶೇಷವಾಗಿ ನಮ್ಮ ಈ ಏರಿಯಾದೊಳಗ ಇವರು ಒಂದಿಷ್ಟು ಜನ. ಇನ್ನು ಉಳಿದವರು ದಯವಿಟ್ಟು ಯಾರು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಿಮ್ಮ ಪರಿಸ್ಥಿತಿ ಏನಾಗೈತಿ ಅನ್ನೋದು ಎಲ್ಲ ಜನರಿಗೂ ಗೊತ್ತೈತಿ. ನೀವು ಯಾವ್ದಕ್ಕೆ ಸೀಮಿತ ಆಗಿದ್ದೀರಿ, ಏನಾಗೈತಿ ಅನ್ನೋದು ಎಲ್ಲ ಜನರಿಗೂ ಗೊತ್ತೈತಿ. ಮತ್ತೆ ಯಾಕೆ ಈ ಪರಿಸ್ಥಿತಿ ಆಗ ಅಂತಂದ್ರ, ನಮ್ಮ ಜನರು ಏನದವಲ್ಲ, ನಾವ್ ಎಲ್ಲರೂ ಸೇರಿದವರು 500 ಸಾವಿರಕ್ಕೂ ಸೀಮಿತ ಆಗಿ ನಮ್ಮ ಮಕ್ಕಳದು ಅಥವಾ ನಮ್ಮ ಅಣ್ತಮ್ಮರದ ಜೀವನ ಹಾಳು ಮಾಡ್ಕೋತಾವ. ಆದ್ರಿಂದ ದಯವಿಟ್ಟು ಮುಂದಿನ ನಿರ್ಮಾಣದೊಳಗ ತಾವು ಸಹ ಹಣಕ್ಕ ಬಲಿಯಾಗಿ ಯಾವುದೋ ಆತಂಕವಾದಿಗಳಿಗೆ, ದುಷ್ಕರ್ಮಿಗಳಿಗೆ ಹಣ ನೀಡುವಂತವ್ರಿಗೆ ಮತದಾನ ಮಾಡಕ್ ಹೋಗ್ಬೇಡ್ರಿ. ಮತದಾನ ಮಾಡೋದ್ರಿಂದ ಇಂಥ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗತ್ತಾವ. ಆದ್ರಿಂದ ದಯವಿಟ್ಟು ಮುಂದಿನ ತೀರ್ಮಾನದೊಳಗ ತಾವು ಒಳ್ಳೆಯವರಾಗಿ ಒಳ್ಳೆ ನ್ಯೂಸ್ ಚಾನೆಲ್ಗಳನ್ನು ಸಹ ಸಪೋರ್ಟ್ ಮಾಡ್ರಿ. ಮತ್ತು ಕಿತ್ತೂರವರು ಕಿತ್ತೂರು ನ್ಯೂಸ್ ಚಾನೆಲ್ ಏನು ಉದ್ಘಾಟನೆ ಮಾಡಿದರೆ, ನೀವು ಮುಂದಿನ ತೀರ್ಮಾನದೊಳಗ ಯಾವುದೇ ಜನಪ್ರತಿನಿಧಿ ಇರಲಿ, ಯಾವುದೇ ತಹಶೀಲ್ದಾರ್ ಇರಲಿ, DC ಇರಲಿ, ಅವರ ಭ್ರಷ್ಟಾಚಾರನ ತಾವು ತೆಗೆದ ಸೂಕ್ಷ್ಮವಾಗಿ ಜನರ ಮುಂದೆ ಇಟ್ಟಿದ್ದಾದ್ರ ಇದಕ್ಕೊಂದು ಬೆಲೆ ಬರ್ತದೆ. ಇಲ್ಲ ಅಂದ್ರ ಎಷ್ಟೇ ನ್ಯೂಸ್ ಚಾನೆಲ್ಗಳು ಕ್ರಿಯೇಟ್ ಆದ್ರೂ ಸಹ, ಯಾವುದೇ ಪತ್ರಿಕೆಗಳು ಏನ ಕೆಲಸ ಮಾಡಲಿಲ್ಲ ಅಂದ್ರೆ ಏನು ಉಪಯೋಗ ಇಲ್ಲ. ದಯವಿಟ್ಟು ಎಷ್ಟೇ ಸ್ಥಾನ ಇದ್ರೂ ಸಹ ಯಾ ಅಧಿಕಾರಿ ಏನ್ ಮಾಡತ್ತಾನೋ, ಯಾ ಜನಪ್ರತಿನಿಧಿ ಏನ್ ಮಾಡತ್ತಾನೋ, ಶಾಸಕರು ಎಷ್ಟು ಲೂಟಿ ಮಾಡಿದಾರ ಅನ್ನೋದನ್ನ ತಾವೆಲ್ಲರೂ ಜನ ಮುಂದೆ ಬಿತ್ತರಿಸಿದ್ರೆ ಮಾತ್ರ ಅದಕ್ಕೆ ಬೆಲೆ ಇರ್ತೈತಿ. ಮುಂದಿನ ದಿನಮಾನದೊಳಗ ತಾವೆಲ್ಲರೂ ಅಂತ ಕೆಲಸ ಮಾಡ್ರಿ ಅಂತೇಳಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.